ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ಪೂರಿ ಮತ್ತು ಸಾಗು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಂಡ್ರೆಡ್ ಪರ್ಸೆಂಟ್ ಹೋಟೆಲ್ ಸ್ಟೈಲಲ್ಲಿ ಉಬ್ಬಿ ಬರೋ ರೀತಿ ಮಾಡ್ಕೋಬೋದು, ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ಬನ್ನಿ ಮಾಡೋಕ್ಕೆ ಶುರು ಮಾಡೋಣ. ಮೊದಲಿಗೆ ಪೂರಿಗೆ ಹಿಟ್ಟು ಕಲಿಸ್ಕೋಬೇಕು. ಅದಕ್ಕೋಸ್ಕರ ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಒಂದೆರಡು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಳ್ಳಿ. ಇದನ್ನು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಪೂರಿಗೆ. ಇದನ್ನೆಲ್ಲ ಒಂದು ಸರಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಗಟ್ಟಿ ಹದದಲ್ಲಿ ಹಿಟ್ಟನ್ನ ಕಲಿಸ್ಕೋಬೇಕು. ತೆಳ್ಳ ಆದರೆ ತುಂಬಾ ಜಾಸ್ತಿ ಎಣ್ಣೆ ಎಣ್ಣೆ ಅನ್ನೋ ಥರ ಆಗುತ್ತೆ ಪೂರಿ. ಸೊ ಅದಕ್ಕೋಸ್ಕರ ಪೂರಿಗೆ ಗಟ್ಟಿ ಹದದಲ್ಲೇ ಕಲಿಸ್ಕೋಬೇಕು ಯಾವಾಗ್ಲೂ ಹಿಟ್ಟನ್ನ. ಚೆನ್ನಾಗಿ ನಾದಿ ಕಲಿಸ್ಕೋಬೇಕು ಒಂದೆರಡು ನಿಮಿಷ. ಸ್ವಲ್ಪ ಸ್ವಲ್ಪನೇ ನೀರನ್ನ ನೋಡಿ ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದೀನಿ ನಾನಿವಾಗ, ಸ್ವಲ್ಪ ಗಟ್ಟಿ ಅನ್ನೋ ಥರನೇ. ಇವಾಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಸರಿ ಕಲಸಿ ಮುಚ್ಚಿ ಇಟ್ಕೋಬೇಕು. ಒಂದು ಹತ್ತು ನಿಮಿಷ ನೆನೆಸ್ಕೋಬೇಕು. ಯಾವಾಗ್ಲೂ ಹಿಟ್ಟು ಹಾರಬಾರ್ದು, ಆ ಥರ ಕವರ್ ಮಾಡಿ ಇಟ್ಕೋಬೇಕು. ಒಂದು ತೇವದ ಬಟ್ಟೆ ಅಥವಾ ಒಂದು ದಬ್ರಿನ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳು ಇಷ್ಟ ಆಗ್ತಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗಳನ್ನ ಲೈಕ್ ಮಾಡಿ. ಇವಾಗ ನೆನೆಯೋ ಅಷ್ಟರಲ್ಲಿ ನಾನು ಇದಕ್ಕೆ ಒಂದು ಸಾಗು ಮಾಡೋದು ತೋರಿಸ್ತಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಈರುಳ್ಳಿ ಉಪಯೋಗಿಸಿ ಸಾಗು ಮಾಡೋದು ಬಹಳನೇ ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಒಂದು ಪಾನ್ ಇಟ್ಟು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸಿಡಿದ್ಮೇಲೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಹಾಕ್ಕೊಂಡಿದ್ದೀನಿ ತುರಿದು. ನಾನು ಇದಕ್ಕೆ ಒಂದು ನಾಲ್ಕು ಮೀಡಿಯಮ್ ಸೈಜ್ದು ಈರುಳ್ಳಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ ಉದ್ದುದ್ದಕ್ಕೇ. ಈರುಳ್ಳಿ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಒಂದು ಸರಿ ಚೆನ್ನಾಗಿ ತಿರುವಿ ಬೇಯಿಸ್ಕೋಬೇಕು. ಈ ಟೈಮಲ್ಲಿ ಸ್ವಲ್ಪ ಇಂಗು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊತಿದ್ದೀನಿ ಐದು ನಿಮಿಷ. ಇವಾಗ ಇದಾಗಿದೆ, ಇಷ್ಟು ಬೆಂದರೆ ಸಾಕಾಗುತ್ತೆ ಈರುಳ್ಳಿ. ಈ ಟೈಮಲ್ಲಿ ಎರಡು ಮೀಡಿಯಮ್ ಸೈಜ್ದು ಟೊಮೊಟೊನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ಈ ಟೈಮಲ್ಲಿ. ಲಿಡ್ ಕ್ಲೋಸ್ ಮಾಡಿ ಬೇಯೋ ಅಷ್ಟರಲ್ಲಿ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಸೇರಿಸಿ ಇದನ್ನು ಒಂದು ಪೇಸ್ಟ್ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸರಿ ತಿರುವಿ ಈಗ ಎರಡು ಸ್ಪೂನಷ್ಟು ಧನಿಯದ ಪುಡಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸಿ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು.
ಈಗ ಇದು ಒಂದು ಸರಿ ಕುದಿ ಬಂದಮೇಲೆ ಕಡಲೆ ಹಿಟ್ಟು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸ್ ಮಾಡಿ ತಿರುಗಿಸ್ಕೋಬೇಕು. ನಿಮಗೆ ಸಾಗು ಯಾವ ಥರ ಬೇಕು ಅಂತ ನೋಡ್ಕೊಳ್ಳಿ. ಸ್ವಲ್ಪ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ಇವಾಗ ಇದಕ್ಕೆ ಕಟ್ ಮಾಡಿ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ಈಗ ಪೂರಿಗೆ ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಅದನ್ನು ಒಂದ್ಸರಿ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಇದಕ್ಕೆ ಚಪಾತಿಗಿಂತ ಕಡಿಮೆ ಅನ್ನೋ ರೀತಿಯಲ್ಲಿ ಉಂಡೆನ ಮಾಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ನಾದಿ ನಾದಿ ಮಾಡ್ಕೋಬೇಕು, ಕ್ರ್ಯಾಕ್ಸ್ ಬರಬಾರ್ದು ಪೂರಿಯಲ್ಲಿ. ನಾನು ಮಾಡಿರೋ ಹದದಲ್ಲಿ ಒಂದು ಹತ್ತರಿಂದ ಹದಿನೈದು ಆಗುತ್ತೆ ಪೂರಿ. ನಿಮಗಿನ್ನ ಜಾಸ್ತಿ ಕಡಿಮೆ ನೋಡಿ ಮಾಡ್ಕೋಬೋದು. ಇವಾಗ ಇದನ್ನೆಲ್ಲ ಒಂದು ಬೌಲಲ್ಲಿ ಇಟ್ಕೊಂಡು ಮುಚ್ಚಿಟ್ಕೋತಾ ಇದ್ದೀನಿ ಪೂರಿನ. ಒಂದೊಂದನ್ನು ಈ ಥರ ನಾದಿ ಕ್ರ್ಯಾಕ್ಸ್ ಇಲ್ಲದೆ ಇರೋ ಥರ ಉಂಡೆ ಕಟ್ಟಿ ಆಮೇಲೆ ಒತ್ಕೋಬೇಕು. ಹೊತ್ತಕ್ಕೆ ಸ್ವಲ್ಪನೇ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೋಬೇಡಿ, ಎಣ್ಣೆ ಎಲ್ಲ ಪೂರ್ತಿ ಹಸಿಟ್ಟು ಹಸಿಟ್ಟು ಆಗಿಬಿಡುತ್ತೆ. ಸ್ವಲ್ಪ ಮಂದಕ್ಕೆ ಹಾಕಬೇಕು, ಆ ಥರ ಒತ್ಕೋಬೇಕು. ಈ ಥರ ಒಂದು ಸರಿ ಹಿಂಗೆ ಹಿಂಗೆ ಕೊಡವಿ ಇಟ್ಕೊಂಡ್ರೆ ಮೈದಾನೆಲ್ಲ ಕ್ಲೀನಾಗಿ ಬರುತ್ತೆ. ಇದನ್ನೆಲ್ಲ ಒತ್ತಿ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ಚಪಾತಿಗಿಂತ ಸ್ವಲ್ಪ ದಪ್ಪಗಿರಬೇಕು, ಮತ್ತು ತುಂಬಾ ಕ್ರ್ಯಾಕ್ ಇಲ್ಲದೆ ಇರೋ ಥರ ಒಂದೊಂದೂ ಹಿಟ್ಟಾಕಿ ಮಿದ್ದಿ ಇಟ್ಕೋಬೇಕು ಒತ್ತಕ್ಕೆ ಮುಂಚೆ. ಒಂದು ಸರಿ ಎರಡು ಸರಿ ಮಾರೋವರೆಗೂ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಷ್ಟು ದಪ್ಪಕ್ಕಿದ್ರೆ ಸಾಕಾಗುತ್ತೆ. ಇವಾಗ ನಾನು ಎಲ್ಲನೂ ಒತ್ತಿದಾಗಿದೆ. ಎಣ್ಣೆ ಯಾವಾಗಲೂ ಪೂರಿ ಕರಿಬೇಕಾದ್ರೆ ತುಂಬಾ ಕಾದಿರಬೇಕು, ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಈ ಥರ ಮೇಲೆ ಹಾಕ್ತಾಯಿದ್ರೆ ಉಬ್ಬಿ ಬರುತ್ತೆ ಪೂರಿ. ನಾವು ಮಾಡಿ ತುಂಬ ಹೊತ್ತುವರೆಗೂ ಇದೇ ರೀತಿಯೇ ಇರುತ್ತೆ. ನೋಡಿ, ನಾವು ಸಕ್ಕರೆ ಹಾಕಿರೋದ್ರಿಂದ ಬಹಳ ಬೇಗನೆ ಕಲರ್ ಸಹ ಬರುತ್ತೆ, ತುಂಬಾ ಟೇಸ್ಟು ಸಹ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಮಾಡಿದ ಪೂರಿ ಯಾವುದು ಎಣ್ಣೆಣ್ಣೆ ಸಹ ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಪೂರಿ ಹಾಕಿದ ತಕ್ಷಣ ಸ್ವಲ್ಪ ಎಣ್ಣೆನ ಅದ್ರ ಮೇಲೆ ಬರೋ ಥರ ಇದು ಮಾಡಿದ್ರೆ ತುಂಬಾ ಚೆನ್ನಾಗಿ ಊದಿ ಬರುತ್ತೆ ಪೂರಿ. ಹೋಟೆಲಲ್ಲಿ ಮಾಡಿರೋ ಥರನೇ ಇರುತ್ತೆ ಮನೆಯಲ್ಲಿ. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿದ್ರಲ್ಲ, ಪೂರಿ ಮತ್ತು ಸಾಗು ಬಹಳ ಬೇಗನೆ ತುಂಬ ಚೆನ್ನಾಗಿ ಯಾವ ರೀತಿ ಮಾಡ್ಬೋದು ಅಂತ. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳನ್ನ ಇದೇ ರೀತಿ ನೋಡಿ, ಚಾನಲ್ನ ಸಪೋರ್ಟ್ ಮಾಡಿ. Thanks for watching my channel.